2009-10ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಚಿಮಂಗಲ ಸರ್ಕಾರಿ ಶಾಲೆಗೆ 10 ಸೈಕಲ್ ವಿತರಣೆ. ಶಿಡ್ಲಘಟ್ಟ ತಾಲೂಕಿನ ಚಿಮಂಗಲ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತಹ 2009-10ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಶಂಕರ್ ಹಾಗೂ ಸಹ ಶಿಕ್ಷಕರಿಂದ ಹಾಗೂ ಹಳೆ ವಿದ್ಯಾರ್ಥಿಗಳಿಂದ ಗಿಡ ನೆಡುವ ಮೂಲಕ ಉದ್ಘಾಟನೆ ಮಾಡಲಾಯಿತು. 2009-10ನೇ ಸಾಲಿನಲ್ಲಿ 10ನೇ ತರಗತಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಂದ ಸರ್ಕಾರಿ ಶಾಲೆ ಉಳಿವಿಗಾಗಿ ಶಾಲಾ ವಿದ್ಯಾರ್ಥಿಗಳಿಗೆ 10 ಸೈಕಲ್ಗಳನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಲೆಯಲ್ಲಿ ಹಿಂದೆ ಕರ್ತವ್ಯ ನಿರ್ವಹಿಸಿದ 2009-10ನೇ ಸಾಲಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಂದ ಶಿಕ್ಷಕರಾದ ಶೋಭಾ ಆರ್, ಹಳೆ ವಿದ್ಯಾರ್ಥಿಗಳಿಂದ ಶಿಕ್ಷಕರಾದ Shobha R, Bharathi Keshava Bhandari, Saubhagya GS, Mamata R, Hemavathi R, ಶಿಕ್ಷಕರಾದ Shivashankar S, Yaranna YT, Pavan Shettigowda, M Muni Venkataramanappa, Rajanna M, Vittal, Naveen Kumar AV, Rajanna M ಇವರುಗಳನ್ನು ವಿದ್ಯಾರ್ಥಿಗಳು ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ಹಳೆ ವಿದ್ಯಾರ್ಥಿಗಳಿಂದ ಶಿಕ್ಷಕಿಯರಿಗೆ ಬಾಗಿನವನ್ನು ನೀಡಿ ಗೌರವಿಸಿದರು. ಶಾಲೆಯ ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಶಿಕ್ಷಕರುಗಳ ಬಗ್ಗೆ, ಅವರ ಒಡನಾಟದ ಬಗ್ಗೆ, ಅವರ ಪಾಠ ಬೋಧನೆಯ ಬಗ್ಗೆ ಮನಬಿಚ್ಚಿ ಅನಿಸಿಕೆಯನ್ನು ಹಂಚಿಕೊಂಡರು. ಸನ್ಮಾನ ಸ್ವೀಕರಿಸಿದ ಶಿಕ್ಷಕರು ಶಾಲೆಯಲ್ಲಿ ತಮ್ಮ ಅನುಭವಗಳನ್ನು, ಗ್ರಾಮಸ್ಥರು ನೀಡಿದಂತಹ ಸಹಕಾರವನ್ನು, ಹಳೆ ವಿದ್ಯಾರ್ಥಿಗಳ ಪ್ರಗತಿಯನ್ನು ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಗ್ರಾಮದ ನೆರವು ನಮ್ಮ ಶಾಲೆಗೆ ಬಹಳಷ್ಟಿದೆ, ಆದ್ದರಿಂದಲೇ ಈ ಶಾಲೆ ಜಿಲ್ಲಾ ಹಂತದಲ್ಲಿ ಉತ್ತಮ ಹೆಸರನ್ನು ಪಡೆದಿದೆ ಅಂತ ಸಂತಸಪಟ್ಟರು. ಬೇರೆ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ರೂ ಸಹ ಈ ಶಾಲೆಯ ಬಾಂಧವ್ಯವನ್ನ ಗ್ರಾಮಸ್ಥರು ತೋರಿದ ಪ್ರೀತಿಯನ್ನು ಮರೆಯಲು ಸಾಧ್ಯ ಇಲ್ಲ ಅಂತ ತಮ್ಮ ಅಭಿಪ್ರಾಯ ಹಂಚಿಕೊಂಡ್ರು. ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ತುಂಬಾ ಪುಳಕಿತರಾದರು. ಶಾಲೆಯ ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಎಲ್ಲ ಶಿಕ್ಷಕರೊಂದಿಗೆ ಫೋಟೋಗಳನ್ನು ತೆಗೆಸಿಕೊಂಡು ಸಂತಸ ಪಡ್ತಿದ್ದದ್ದು ನೋಡಿದವರಿಗೆ ಮುದ ನೀಡುತ್ತಿತ್ತು. ಇದೇ ಸಮಯದಲ್ಲಿ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಒಟ್ಟಾಗಿ ಕುಳಿತು ಭೋಜನವನ್ನು ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ನಮ್ಮ ಮಗ ಸಿಪ್ಪೆಯನ್ನು, ಕಡಲೆಕಾಯಿ ಸಿಪ್ಪೆಯನ್ನು ಎಸ್ತಿಲ್ಲಂತೆ, ಮಗನ ಸ್ಕೂಲಿಂದ ಆಚೆ ಹಾಕಿದ್ದೀರಾ ಯಾಕೆ ಸರ್ ಅಂತ ಕೇಳ್ತಾರೆ. ಇಲ್ಲ, ನಮ್ಮ ಮಗ ಎಸ್ತಿಲ್ಲಂತೆ. ಓ ಹೌದಾ, ನೀವ್ಯಾಕೆ ಅಷ್ಟು ದೂರದಿಂದ ಇಲ್ಲಿ ಬಂದ್ರಿ? ನೀವು ಬರೋ ಅವಶ್ಯಕತೆ ಇಲ್ಲ, ನಾಳೆ ಸ್ಕೂಲಿಗೆ ಬರುವ ಇತ್ತು. ಇಲ್ಲ, ನನ್ನ ಮಗ ಸ್ಕೂಲಲ್ಲಿ ಸಿಪ್ಪೆ ಎಸೋದಿಲ್ಲ, ನನ್ನ ಮಗ ತುಂಬಾ ಒಳ್ಳೆ ಹುಡುಗ. ಹೌದಾ ಅಂದ್ಕೊಂಡು ಬನ್ನಿ, ನೀವು ಮನೆ ಹೋಗಿ ನೀವು ಅಂತ ಹೇಳ್ತಾರೆ. ಆ ಹುಡುಗನ ಕ್ಲಾಸ್ ರೂಮ್ ತಗೋತಾರೆ. ಕ್ಲಾಸ್ ರೂಮ್ ತಗೋಬೇಕಿದ್ರೆ ಹೆಡ್ ಮಾಸ್ಟರ್ ಕೈಯಲ್ಲಿ ಒಂದು ಕೋಲ್ ಇರುತ್ತೆ. ಆ ಕೋಲ್ ತಕೊಂಡು ಮಗನಿಗೆ ಸರಿಯಾಗಿ ನಾಲ್ಕು ಬಿಡ್ತಾರೆ. ಯಾರು? ಕೇಶವ ಗಂಗಾಧರ್ ತಿಲಕರು. ಕೋಲ್ ಬಿಟ್ಟಾಗ, ಅರೆ ಯಾಕೆ ತಿಲಕವ್ರೆ, ನಿಮ್ಮ ಮಗ ಸಿಪ್ಪೆ ಎಸ್ತಿಲ್ಲ, ಅದನ್ನ ನಾನು ಒಪ್ಕೊಂಡಿದ್ದೀನಿ, ನೀವು ಒಪ್ಕೊಂಡಿದ್ದೀರಾ, ಅವನು ಒಬಿಡಿಯಂಟ್ ಸ್ಟೂಡೆಂಟು, ನಾನು ಕ್ಲಾಸ್ ರೂಮ್ ತಗೋತಿದ್ದೀನಿ, ನೀವು ಅವ್ನಿಗೆ ಹೊಡಿತಿದ್ದೀರಾ, ಯಾಕೆ ಹೊಡಿತಿದ್ದೀರಾ ಅಂತ. ನನ್ನ ಮಕ್ಕಳ ನಾಳೆ ಏನಾದ್ರೂ ಕಟಿಂಗ್ ಸರಿ ಇಲ್ಲ.
ಅಂದ್ರೆ ಮಗನ ಭೂತ ಬರುತ್ತೆ ಮಗನ.
ಬರ್ತಿದ್ದಂಗೆನೆ ಅವರು ನನ್ನನ್ನು ಕೆಲಸಕ್ಕೆ ಸೇರಿಸ್ಕೊಂಡು ಫಸ್ಟ್ ಅವ್ರು ನನಗೆ ಹೇಳಿದ್ದು, ನಿಮ್ಮದು ಮ್ಯಾಥಮೆಟಿಕ್ಸು ನೀವು ಏನು ಲೆಸನ್ ಪ್ಲ್ಯಾನ್ ಬರಿಬೇಕು, ಇಯರ್ ಪ್ಲ್ಯಾನ್ ಎಲ್ಲ ಬರಿಬೇಕು, ನನ್ನ ಹತ್ರ ಹಳೇದಿದೆ, ನೀವು ಅದನ್ನು ನೋಡಿಕೊಂಡು ಅದನ್ನ ಮಾಡೆಲಾಗಿ ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ನನಗೆ ತುಂಬ ಒಂದು ಸಹಕಾರವನ್ನು ಕೊಟ್ಟರು ಅವತ್ತು. ಅದ್ರ ಜೊತೆಗೆ ನಾವು ಬಂದಾಗ ನಮಗೆ ವಿಠಲ್ ಸರ್ ತುಂಬಾನೇ ನಮಗೆ ತುಂಬ ಕೋಆಪರೇಟ್ ಮಾಡಿದ್ರು. ಅದನ್ನು ಯಾವತ್ತೂ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನಾನು, ಪವನ್ ಸರ್, ಭಾರತಿ ಮೇಡಮ್ ಒಟ್ಟಿಗೆ ಬಂದಿದ್ರಿಂದ ಅದೊಂದು ಆತ್ಮೀಯತೆ ಬೇರೆ ರೀತಿಯಾಗಿ ಬೆಳೀತು ನಮ್ಮಲ್ಲಿ. ನಿಜವಾಗ್ಲೂ ಇವತ್ತು ಅದನ್ನ ನೆನ್ಸ್ಕೊಂಡಾಗ ನಾವು ಈಗಿರೋ ಶಾಲೆಗೂ ಹಿಂದೆ ಇದ್ದಂತಹ ಶಾಲೆಗೂ ಈ ಶಾಲೆಯ ವಾತಾವರಣ ನಮ್ಗೆಲ್ಲೂ ನನಗೆ ನೆಕ್ಸ್ಟ್ ಸಿಗುತ್ತೆ ಅಂತಲೂ ಅನಿಸ್ತಿಲ್ಲ. ಈಗ ಹೋಗಿರೋ ಶಾಲೆನೂ ನಾನು ಚೆನ್ನಾಗಿದೆ, ಆದರೆ ಇಲ್ಲಿ ಸಿಕ್ತಂತ ಆ ಒಂದು ಕೋಆಪ್ರೇಷನ್ ಇರ್ಬೋದು ನಮಗೆ, ಅದು ಖಂಡಿತವಾಗ್ಲೂ ಆ ಕೋಆಪ್ರೇಷನ್ ಇತ್ತಲ್ಲ, ಅದು ಖಂಡಿತ ನಮಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸ್ತದೆ. ಇವತ್ತಿಗೂ ಚಿಮಂಗಲ ಶಾಲೆಯ ಎಲ್ಲರನ್ನ ನಾನು ತುಂಬಾ ನೆನಪಿಸ್ಕೊಳ್ತೀನಿ. ಈ ಒಂದು ಸಂದರ್ಭದಲ್ಲಿ ತುಂಬಾ ಆತ್ಮೀಯತೆಯಿಂದ ಇದ್ವಿ ಎಲ್ಲಾರನ್ನು. ಕ್ಲರ್ಕ್ ಅಣ್ಣ ಆಗಿರ್ಬೋದು, ಅಣ್ಣ ಅಂತಾನೆ ಇವರೆಲ್ಲರೂ ಅಣ್ಣ ಅಂತ ಕರಿತಿದ್ರು. ಹಾಗಾಗಿ ನಾವು ಬಂದತ್ತವಿಂದ ಅವ್ರನ್ನ ಸರ್ ಅಂತ ಯಾವತ್ತೂ ಕರೆದೇ ಇಲ್ಲ, ಅವ್ರನ್ನ ನಾವು ಅಣ್ಣ ಹಾಗೆ ಕರೀತಿದ್ವಿ. ಅವ್ರು ಯಾವಾಗ್ಲೂ ತಮಾಷೆಗೆ ಎಷ್ಟೊಂದ್ ಸರ್ ನನ್ನ ಹೆಸರನ್ನ ಅವರು ಸೌಭಾಗ್ಯ ಅಂತಿದ್ರೆ ಡಿಪಾರ್ಟ್ಮೆಂಟಿಗೆ ಕೊಡುವಾಗ ಸೌಭಾಗ್ಯಮ್ಮ, ಸೌಭಾಗ್ಯ ಲಕ್ಷ್ಮಿ ಅಂತಾನೆ ಕೊಡ್ತಿದ್ರು ಯಾವಾಗ್ಲೂ. ನಾನು, ಅಣ್ಣ ನನ್ನ ಹೆಸರು ಸೌಭಾಗ್ಯ ಅಣ್ಣ, ನೀವ್ ಯಾಕೆ ಸೌಭಾಗ್ಯ ಲಕ್ಷ್ಮಿ ಸೌಭಾಗ್ಯಮ್ಮ ಅಂತ ಬರ್ಕೊಡ್ತೀರಿ ಅಂತ ಹೇಳ್ತಿರ್ತಿದ್ದೆ. ನಾವು ಬಂದಾದ್ಮೇಲೆ ನಮ್ಗೆ ರಾಜಣ್ಣ ಸರ್ ಇಲ್ಲಿ ಡೆಪ್ಟೇಷನ್ ಆಗಿ ಇಂಗ್ಲೀಷಿಗೆ ಬಂದ್ರು. ಹಾಗಾಗಿ ಅವರ ಒಂದು ಪರಿಚಯ ನಮ್ಗೆ ಆಯ್ತು ಅವತ್ತು. ಏನ್ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಹೇಮಾವತಿ ಮೇಡಮ್ ಹೋದ ನಂತರ
ಅಂತ ಅನ್ಕೊಂಡು ಅದನ್ನ ಅದು ಕೈ ಬಿಡಕ್ಕಾಗಲ್ಲ. ಯಾಕೆಂದ್ರೆ ನನ್ನ ಹವ್ಯಾಸಗಳಲ್ಲಿ ಅದು ಒಂದು, ಸಮಯಕ್ಕೆ ಏನು ಬರುತ್ತೋ ಅದನ್ನ ತಟ್ಟಂತ ಮಾಡಿ ಮುಗಿಸುವಂತದ್ದು. ಇನ್ನು ನನ್ನ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕಾಗಿಲ್ಲ, ಸಾಕಷ್ಟು ಮಕ್ಕಳು ಇಲ್ಲಿ ಸದಾ ನನ್ನ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ. ಹಾಯ್ ಅಂದವ್ರಿಗೆ ಮೆಸೇಜ್ ಮಾಡಕ್ ಹೋಗಲ್ಲ, ರಿಪ್ಲೈ ಮಾಡ್ತೀನಿ. ಏನಾದ್ರೆ ಇನ್ನೊಂದ್ಸರಿ ಹಾಯ್ ಅಂದ್ರೆ ನಾನು ಮೆಸೇಜ್ ಮಾಡಲ್ಲ. ಶಿಕ್ಷಕರಿಗೆ ನಮಸ್ತೆ ಅಂತ ಹೇಳೋದನ್ನ ರೂಢಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಶ್ವೇತಾನ ತುಂಬಾ ಮಕ್ಕಳಿದ್ದಾರೆ, ಒಬ್ರಿಬ್ರು ಅಂತಲ್ಲ. ನೆಕ್ಸ್ಟ್ ಹಂಗೆ ಬಾಬಾ ನೆಕ್ಸ್ಟ್ ಮೆಸೇಜ್ ಬರುವಾಗ ನಮಸ್ತೆ ಅಂತ ಹಾಕ್ತಾರೆ. ಅದನ್ನ ಈಗ ಅಲ್ಲಿರೋ ನನ್ನ ಮಕ್ಳಿಗೂ ಅದನ್ನೇ ರೂಢಿ ಮಾಡಿಸ್ತಾ ಇದ್ದೀನಿ. ಇನ್ನು ಈಗಾಗಲೇ ಎಲ್ಲ ಕೆಲವರು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದೀರಾ, ವ್ಯವಸಾಯದಲ್ಲಿದ್ದೀರಾ. ನಿಮ್ಮ ವೃತ್ತಿ ಜೀವನವನ್ನ ಪ್ರೀತಿಸಿ, ಅದನ್ನ ಗೌರವಿಸಿ, ಅದ್ರ ಜೊತೆಗೆ ನಿಮ್ಮ ಕೌಟುಂಬಿಕ ಜೀವನವೂ ಸಂತೋಷವಾಗಿರ್ಲಿ. ನಾವೆಲ್ಲ ಇಲ್ಲಿ ಇಷ್ಟು ಜನ ಇಷ್ಟು ಖುಷಿಯಿಂದ ಬೆಳಗ್ಗೆಯಿಂದ ನಗ್ತಾ ಇದ್ದೀವಿ, ಬೆಳಗ್ಗೆಯಿಂದ ಖುಷಿಯಲ್ಲಿದ್ದೀವಿ. ನಮ್ಮ ಮನೆ ಸಂಸಾರ ಎಲ್ಲವನ್ನ ಮರ್ತಿದೀವಿ. ಇಲ್ಲಿ ಬಂದು ತಲುಪಿದೀನಿ, ತಲುಪಿದ್ದೇನೆ ಅಂತ ನಮ್ಮ ಮನೆಯವ್ರಿಗೆ ಹೇಳಿಲ್ಲ, ಮೆಸೇಜ್ ಹಾಕಿದ್ದಾರೆ ತಲುಪಿದೀಯಾ ಅಂತ. ಅದಕ್ಕೆ ನಾನು ವಾಪಸ್ ಮೆಸೇಜ್ ಹಾಕದೆ ಮರ್ತು ಬಿಟ್ಟಿದ್ದೀನಿ.
ಆಯ್ತಾ? ಅಂದ್ರೆ ಅಷ್ಟು ನಮ್ಮನ್ನ ಮರ್ಸಿ ಈ ಚೀಮಂಗಲದ ನೆಲದಲ್ಲಿ ಅಷ್ಟು ನಮ್ಮನ್ನ ಪೂರ್ಣ ಇಲ್ಲಿಗೆ ನಾವು ತೊಡಸ್ಕೊಳ್ಳೋ ಹಂಗೆ ಮಾಡಿರೋ, ನಮ್ಮೆಲ್ಲರನ್ನ ಕರೆಸಿರೋ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸರ್ಗೆ, ಶಿವಶಂಕರ್ ಸರ್ಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು.
ಇಂದ ಎರಡೂ ಹನಿ ಬಿತ್ತು. ಕಣ್ಣ ಮುಂದೆ ಹಚ್ಚ ಹಸಿರಾಗಿದೆ ನಿಮ್ಮ ರೂಪ, ಕೊನೆಗೂ ತಗುಲಿತು ಆ ದೇವರ ಶಾಪ. ನೆನಪಿಸಿಕೊಂಡರೆ ನಿಮ್ಮ ಪ್ರೀತಿಯ ಪಾಠ, ಸೇರುವುದಿಲ್ಲ ನಮಗೆ ಊಟ. ನಮ್ಮ ಪ್ರೀತಿಯ ಹೇಮಾವತಿ ಮಿಸ್, ನಮ್ಮ ಮನಸ್ಸಿನಿಂದ ನೀವು ಎಂದಿಗೂ ಆಗುವುದಿಲ್ಲ ಮಿಸ್. ಇಷ್ಟರಲ್ಲೇ ನಿಮ್ಮ ಹುಟ್ಟುಹಬ್ಬ, ನಿಮಗೆ ನಮ್ಮ ಪ್ರೀತಿಯ ಶುಭಾಶಯಗಳು. ನಿಮ್ಮ ಆಶೀರ್ವಾದವಿರಲಿ ನಾವು ಎಂದು ಕೇಳುತ್ತಾ ನನ್ನ ಪತ್ರ ಮುಗಿಸುತ್ತಿದ್ದೇನೆ. ನಮ್ಮ ಭಾವನೆಗಳನ್ನು ಈ ಪತ್ರದ ಮೂಲಕ ತಿಳಿಸುತ್ತಿದ್ದೇನೆ. ಇಂತಿ ನಿಮ್ಮ ಪ್ರೀತಿಯ ವಿದ್ಯಾರ್ಥಿನಿ ಅಶ್ವಿನಿ CV, 10ನೇ ತರಗತಿ, 1/7/2009. ಧನ್ಯವಾದಗಳು.
ನಂತರ ನಾವೆಲ್ಲರೂ ಅನ್ಯೋನ್ಯವಾಗಿ ಬೇರೆ ಬೇರೆ ಕಾರಣಗಳಿಗೆ ನಾವೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಅಂದ್ರೆ ಎಸ್ಪೆಷಲಿ ಮೇಡಮ್ಗಳು, ನಾನು ಇದ್ದವರಲ್ಲೇ ಭಾರತಿ ಮೇಡಮ್ ಬಾಸರನವರು, ನಾನು ಎಲ್ಲರಿಗಿಂತ ಚಿಕ್ಕವನು ನಾನು ಅನ್ನೋನು, ನಿಮ್ಗಿಂತ ಚಿಕ್ಕವನು ನಾನು ಇರ್ಲಿ, ಹೇಗೆ ಚಿಕ್ಕವನು. ಹಾಗಾಗಿ ನಿಜವಾಗ್ಲೂ ವಯಸ್ಸಲ್ಲಿ ಚಿಕ್ಕವನು ತರ ಆದ್ರೆ ಅವರೆಲ್ಲರೂ ನಮಗೆ ಸಹೋದರನಂತ ನನ್ನನ್ನ ಟ್ರೀಟ್ ಮಾಡಿ, ಜೊತೆ ಜೊತೆಗೆ ಅವರು ನನ್ನನ್ನ ತಮ್ಮನಂತೆ ನಡ್ಸ್ಕೊಂಡು, ಎಷ್ಟೋ ಸಾರಿ ನಾನು ಬ್ಯಾಚುಲರ್ ಉಂಡಾಡಿ ಗುಂಡ ಬಂದ ಬಂದ ಊಟಕ್ಕೆ ದಿಕ್ಕಿರ್ಲಿಲ್ಲ ಪಾಪ ನಿಜವಾಗ್ಲೂ ನಮ್ಗೆಲ್ಲ ಊಟ ಹಾಕಿದಂತ ಅಣ್ಣ ಅಣ್ಣ ಹಾಕಿದಂತ ಅಣ್ಣ ಪೂರ್ಣೇಶ್ವರ್ಗಳು ಇವರೆಲ್ಲ.
ವೆರೈಟಿ ಚಿಕನ್ ಎಲ್ಲ ಅಲ್ಲ, ಪ್ರಯೋಗ ಮಾಡ್ತಿದ್ರು ಇವರು.
ವೆರೈಟಿ ಎಲ್ಲ ನನ್ನ ಮೇಲೆ ಪ್ರಯೋಗ, ಇಂಥದ್ದೆಲ್ಲ ಅನುಭವಗಳು. ಆಮೇಲೆ ನಾನ್ B.Ed ಮಾಡುವಾಗ ನನಗೆ ಒಬ್ಬ ಟೀಚರ್ ಹೇಳಿದ ಮಾತು, ಎರಡು ವಿಷಯಗಳನ್ನ ಹೇಳಿದ್ರು. ಒಂದು, teacher must be a inspiring ಅಂತೆ. ಟೀಚರ್ ಯಾವಾಗ ಅವರು ಗುಡ್ ಆಗ್ತಾರೆ, ಎಲ್ರಿಗೂ ಇಷ್ಟ ಆಗ್ತಾರ, he must be a inspiring ಅಂತ ಹೇಳಿ. ಇನ್ನೊಂದು, ನೀವು ಮಕ್ಕಳೆಲ್ಲ ಹೇಳಿದ್ರಲ್ಲ, ಅಣ್ಣ ಅಂದ್ರಿ, ಅಕ್ಕ ಅಂದ್ರಿ, ಅಮ್ಮ ಅಂದ್ರಿ ಅಂತ. ನನಗೊಬ್ರು ಮಿಸ್ ಹೇಳಿದಂದ್ರೆ, ಈ ವಯಸ್ಸಿನ ಎಲ್ಲಾ ಮಕ್ಕಳು ಹದಿ ಹರಿಯದವರು, ಅವರಿಗೆ.
ಇಂಪಾರ್ಟೆಂಟ್ ಅಲ್ಲ, ನಂಗೆ ಬರೋದಿಲ್ಲ, ನಾನು ಫಿಕ್ಸ್ ಆಗ್ಬಿಟ್ಟಿತ್ತಲ್ಲ, ಹಾಗೆ ಯಾವ ಡೇಟ್ ಆದ್ರೂ ಅಡ್ಡಿಲ್ಲ ಅಂದ್ಕೊಂಡು ಆಯ್ತು ಅಂದೆ. ಆಮೇಲೆ ಅಷ್ಟಕ್ಕೆ ಬಿಡ್ಲಿಲ್ಲ ಅವನು, ಬಿಡೋನು ಅಲ್ಲ ಅವನು. ಮತ್ತೊಂದು 15 ದಿವಸದಿಂದ ಒಂದು ಮೆಸೇಜ್ ಹಾಕಿದ. ನಾನು ರಿಪ್ಲೈ ಮಾಡೋದೇ ಕಡಿಮೆ, ಅದೆಲ್ಲ ಜವಾಬ್ದಾರಿ ಭಾರತಿ ಮೇಡಮ್ ಕೊಟ್ಬಿಟ್ಟಿದೀವಿ ನಾವೆಲ್ಲ. ಏನೇ ಇದ್ರೂ ಅವರೇ ನೋಡ್ಕೋಬೇಕು, ಅವ್ರ ಮೀಡಿಯಾ ಅದೆಲ್ಲ ಅವರಿಗೆ ಜವಾಬ್ದಾರಿ. ನಾವೆಲ್ಲ ಅವಾಗ ಅವಾಗ ಏನಾದರೂ ಒಂಚೂರು ಹೇಳಿ, ಮುಖ್ಯ ಪಾತ್ರಧಾರಿಗಳು ಅಲ್ಲ ನಾವು. ಹಾಗಾಗಿ ಅವನೊಂದು ಏನೋ ಒಂದು ರಿಪ್ಲೈ ಮಾಡಿಬಿಟ್ಟೆ ಅವನಿಗೆ ನಾನು, ಅದೇ ಸಿಕ್ತು ಅವನಿಗೆ, ನೀವು ಬರ್ತೀರಲ್ಲ ಆಯ್ತು ನೋಡ್ತೀನಿ ಅಂದೆ. ಮತ್ತೆ ಬರ್ತಿರಲ್ಲ, ಕಾಡಿ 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 ಎಲ್ಲಿವರೆಗೆ ಅಂತಂದ್ರೆ ನಂಗೆ ಅವ್ನ ಮೆಸೇಜ್ ಮುಗಿದ್ರೆ ಸಾಕು ಹೇಳಿ ಆಯ್ತಪ್ಪ ತಂದೆ ಬರ್ತೀನಿ ಓಕೆ ಅಂತೇಳಿ ಒಂದು ಮೆಸೇಜ್ ಮಾಡಿಟ್ಟೆ. ನನಗೆ ಆಗ್ಲೂ ಇಲ್ಲ. ಪವನ್ ಸರ್ ಹಾಕಿದಾಗ ಒಂದು ಸ್ವಲ್ಪ ಚೂರು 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 ಶುರುವಾಯ್ತು. ಆಮೇಲೆ ಇವರೆಲ್ಲ ಏನು ಹಾಕೋದು, ಬಿಲ್ಡಪ್ ತಗೊಳ್ಳೋದು, ಅಪ್ಪ ಮೆಸೇಜ್ಗಳು ನನಗೇನನ್ನಿಸ್ತು ಅಂತಂದ್ರೆ, ನನ್ನೊಬ್ಳನ್ನೇ ಬಿಟ್ಟು ಇವರೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. ನನಗೆ ಭಾಳ ಬೇಜಾರಾಗ್ತಿತ್ತು, ನಿಜವಾಗೂ ಬೇಜಾರಾಗ್ತಾಯಿತ್ತು. ನನ್ನ ಮಕ್ಕಳ ಮೇಲೆಲ್ಲ ಆ ಸಿಟ್ಟನ್ನ ಒಂಥರ ಅಸಹನೆ. ಕಡೆಗೆ ಮೊನ್ನೆ ನವೀನ್ ಫೋನ್ ಇವರು ಹೇಮಾವತಿ ಮೇಡಮ್ ಫಸ್ಟ್ ಫೋನ್ ಮಾಡಿದ್ರು ನನಗೆ. ಆ ತಾಯಿ ಮಾಡಿದಾಗ ನಾನು ಫಸ್ಟ್ ಅರ್ಧ ಗಂಟೆ ಬಿಟ್ಟು ಬಿಡ್ತೀನಿ, ಅವ್ಳು ಬೈಕೊಳ್ಳೋದೇ ಏನಿದ್ರು ನನ್ನ ತಪ್ಪನ್ನು ಹುಡುಕಿ ಬೈಕೊಂಡು. ಅವತ್ತು ನಾನು ಬರೋದಿಲ್ಲ ಅಂತ, ಮಕ್ಳೇನು ತ್ರಾಸ ಕೊಡ್ತಾರೆ ಅಂದೆ. ಅಲ್ಲೇ ಶುರು, ಮಕ್ಕಳು ತ್ರಾಸ ಕೊಡ್ತಾರೆ ಅಂತಿದೀಯ, ಅದು ತ್ರಾಸಲ್ಲ ಪ್ರೀತಿ ಅಂತ ಎಲ್ಲ ಸುಮಾರು ಒಂದು ಅರ್ಧ ಗಂಟೆ ಲೆಕ್ಚರ್ ಹೊಡೆದ ಆದ್ಮೇಲೆ ಆಯ್ತು ಅಂತ ಕನ್ವಿನ್ಸ್ ಮಾಡಿ ಮಾಡಿ, ನಾಗೇಶ ತ್ರಾಸ ಕೊಡ್ತಿದ್ದಾನೆ ಈ ಥರ ಎಲ್ಲ ಕನ್ವಿನ್ಸ್ ಮಾಡಿ ಆದ್ಮೇಲೆ ಸ್ವಲ್ಪ ಮಟ್ಟಿಗೆ ಕನ್ವಿನ್ಸ್ ಆದ್ರು, ಆಯ್ತಾ. ಆಮೇಲೆ ಭಾರತಿ ಮೇಡಮ್ ಮೊನ್ನೆ, ಆಮೇಲೆ ಅವರು ಒಂದಿಷ್ಟು ನನಗೆ ಯಾವತ್ತೂ ನನ್ನನ್ನು ಬೋಧನೆ ಹೇಳ್ದವರಲ್ಲ, ಫಸ್ಟ್ ಟೈಮ್ ನನಗೆ ಒಂದಿಷ್ಟು ಎಲ್ಲ ಹೇಳಿದ್ರು. ಎಲ್ಲ ಕೆಲಸವನ್ನು ಬಿಟ್ಟು, ಎಲ್ಲವನ್ನ ಬಿಟ್ಟು ನಮಗೋಸ್ಕರ ರಾತ್ರಿ ಬಸ್ ಹತ್ತಿ ಎಲ್ಲವನ್ನ ಬಿಟ್ಟು, ಕನಿಷ್ಠ ಎಲ್ಲವನ್ನ ಬಿಟ್ಟು ನಮಗೋಸ್ಕರನಾದ್ರೂ ನಾವು ಒಂದಿಷ್ಟು ಟೈಮನ್ನು ಮೀಸಲಾಗಿಡ್ಬೇಕು ಅನ್ನೋ ಅರ್ಥದಲ್ಲಿ ನನ್ಗೆ ಹೇಳಿದ್ರು.
ನಾಗೈತೆ
ಕೊನೆಗೂ ಅವರು ಕನ್ಕ್ಲೂಷನ್ ಏನಾಯ್ತು, ಪ್ರಯೋಜನ ಇಲ್ಲ ಅಂತ ಮಾತನ್ನು ಬಿಟ್ರು. ನಿನ್ನೆ ನನಗೆ ತುಂಬ ಫೀಲ್ ಆಗಿದ್ದು ಅಂತಂದ್ರೆ, ನಿನ್ನೆ ಇದು ರಾಮನಗರದ ಕ್ವಶನ್ ಪೇಪರ್ ಬರ್ತಾ ಇತ್ತು, ಕಣ್ಣಲ್ಲೆಲ್ಲ ನೀರು. ಬೆಳಗ್ಗಿಂದನೇ ಮನೆಯಲ್ಲೆಲ್ಲ ಒಂದು ರೀತಿ ಜಗಳ ಇಲ್ದೇನೆ ಜಗಳ, ಸಿಟ್ಟು ಇಲ್ದೇನೆ ಸಿಟ್ಟು, ಏನೋ ಒಂಥರ ಇದು ಮಕ್ಕಳ ಮೇಲೆ ಮನೆಯವ್ರ ಮೇಲೆಲ್ಲ ಒಂದ್ ರೀತಿ. ಅವ್ರು ಬೇಡ ಅಂತಿಲ್ಲ, ಹೋಗು ಅಂತಾನೆ ಹೇಳ್ತಿದ್ರು. ನನ್ನ ಸಣ್ಣ ಮಗನುಮ ಹೋಗು ಅನ್ನೋದು, ಜೊತೆಗೆ ನಾನು ಒಬ್ಳೆ ಹೋಗ್ತೀನಿ ಅಂದಾಗ ನಾನು ಬರಲ್ಲ, ನನ್ಗೊಬ್ರಿಗೆ ಅವಕಾಶ ಇದೆಯಾ ಕೇಳೋದು. ಆಮೇಲೆ ನಿನ್ನೆ ವಿಠಲ್ ಸರ್ ಒಂದು ಇಲ್ಲಿ ಪ್ರೋಗ್ರಾಮ್ ಇಟ್ಕೊಂಡು ಒಂದು ಹೆಣ್ಮಗಳು ಬರ್ದಿದ್ರೆ ಅಣ್ಣ ದೊಡ್ಡಣ್ಣ ಫೀಲ್ ಮಾಡ್ಕೊಂಡು ಮಾಡ್ತಾರಲ್ಲ ಅನ್ನೋ ರೀತಿಲಿ ಅವರು ಮಾತಾಡೋದು ತುಂಬಾ ಅಂದ್ರೆ ತುಂಬಾ ನೋವಾಗ್ಬಿಡ್ತು.
ಏನು ನೋಡಿದ್ದೀನಿ ನಾನು.
ಅಷ್ಟಾಗಿ ಮನೆಯವ್ರ ಹತ್ರ ಹೇಳ್ದೆ ಹೋಗೋಣ ಅಂತ, ಅವ್ರು ಹಾಕೊಂಡಿದ್ದೆ. ಆಮೇಲೆ ನಾನು 6:30ಗೆ ಹೇಳಿದ್ದೀನಿ, 7 ಗಂಟೆಗೆ ನಾನು ಶಾಪಿಂಗ್ ಮುಗಿಸಿ ಮನೆಗೆ ಬಂದಿದ್ದೀನಿ. 7 ಗಂಟೆಗೆ ಹೇಳ್ತಿದ್ದಾರೆ 7:15ಗೆ ಬಸ್ಸಿನ ನೀನು ರೆಡಿ ಆಗಬೇಕು ಅಂತ. ನನಗೆ ಹೇಗೆ ಸಾಧ್ಯ, ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಂತ. ಆಮೇಲೆ ಅವ್ರು ಏನ್ ಮಾಡಿದ್ರು, ಸಣ್ಣ ಮಗನ್ ಕಟ್ಕೊಂಡು ನಾನು ನನ್ನ ಮಗ ಹೋಗ್ತೀವಿ ಅಂತ ಬೆಂಗಳೂರಿಗೆ ಹೊರಟ್ಬಿಟ್ರು. ಆಮೇಲೆ ನಾವು ಮತ್ತೊಂದ್ ಸ್ವಲ್ಪ ಏನಾದ್ರು ಆಗ್ಲಿ ಒಂದೆರಡು ಬಟ್ಟೆ ತುಂಬ್ಕೊಂಡು ಬರೋಷ್ಟೊತ್ತಿಗೆ ಅಲ್ಲೇ ಡ್ರೈವರ್ ಶಾಪ ಆಗ್ತಾ ಕೂತಿದ್ದ, ಒಂದು ಅರ್ಧ ಗಂಟೆ ಕಾದಿದ್ದಾನೆ. ಅಂತೂ ಇಂತೂ ಬಸ್ ಹತ್ತಿದ್ಮೇಲೆ ನನ್ಗೆ ಕನ್ಫರ್ಮ್ ಆಗಿದ್ದು ನಾನು ಬರ್ತಾ ಇದ್ದೇನೆ. ನಿಜಕ್ಕೂ ಅನ್ಸಿದ್ದು ಮಕ್ಳೇ, ನಿಜಕ್ಕೂ ನನಗೆ ಅನ್ಸಿದ್ದೇನೆಂದ್ರೆ ನನ್ಗೆ ಎಷ್ಟು ದುಃಖ ಆಗ್ತಾ ಇತ್ತು ಅಂತಂದ್ರೆ, ನನ್ಗೊಂದು ಒಳಗಡೆ ಮನ್ಸು ನಿಮ್ಮೆಲ್ಲರ ಪ್ರೀತಿಯನ್ನ ಈ ಜೀವನದಲ್ಲಿ ಮತ್ತೆ ಇಂಥ ಪ್ರೀತಿ ಇಂಥ ಗಳಿಗೆ ನನಗೆ ಸಿಗಲ್ಲ ನನ್ನ ಲೈಫಲ್ಲಿ. ದೇವ್ರೇ ನೀನು ಹೆಂಗಾದ್ರೂ ಮಾಡಿ ಏನಾದ್ರೂ ಒಂದ್ ಮಾಡಿ ನನ್ನನ್ನ ಆ ಕಾರ್ಯಕ್ರಮಕ್ಕೆ ಮುಟ್ಸು. ನಿಜವಾಗೂ ಮಕ್ಳೇ, ನನ್ಗೆ ಅವಾಗ ಅವಾಗ ನಾ ದೇವ್ರ ಮೇಲೆ ಬಹಳ ನಂಬಿಕೆ ಇಲ್ಲ ಅಂತ ಹೇಮಾವತಿ ಮೇಡಮ್ ನಂಗೆ ಬೈತಾ ಇದ್ರು. ಅವಾಗ ಅವಾಗ ತುಂಬಾ ನಂಬ್ತೀನಿ. ಅದ್ರಲ್ಲಿ ನಿನ್ನೆ ಕೂಡ ನನ್ನ ಜೀವನದಲ್ಲಿ ಮರೆಯಲಾಗದೆ ಅಂತಂದ್ರೆ ಆ ದೇವರು ನನ್ನನ್ನ ಯಾವ್ದೋ ಒಂದು ರೀತಿಯಲ್ಲಿ ಇಲ್ಲಿ ತಲುಪ್ಸೋಂಗೆ ಮಾಡಿದ್ನೇನೋ. ನಿಮ್ಮೆಲ್ಲರ ಪ್ರೀತಿಯನ್ನ ಅದೇ ದೇವರು ನನ್ಗೆ ಪ್ರತ್ಯಕ್ಷ ಕಾಣಿಸಿದ್ದು ನಿಮ್ಮನ್ನ ನೋಡಿದಾಗ.
ಹೆಮ್ಮೆಯಿಂದ ಹೇಳ್ಕೋಬೇಕು, ನನ್ನ ಸ್ಟೂಡೆಂಟ್ ವ್ಯವಸಾಯ ಮಾಡ್ತಾನೆ ಅಂದ್ರೆ ನನ್ಗೆ ಹೆಮ್ಮೆ, ನನ್ನ ಸ್ಟೂಡೆಂಟ್ ಒಬ್ಬ ಏನು ಸಿನಿಮಾ ಮಾಡ್ತಾನೆ ನನ್ಗೆ ಹೆಮ್ಮೆ ನಿಜಕ್ಕೂ, ನನ್ನ ಸ್ಟೂಡೆಂಟ್ ಒಬ್ಬ ಡ್ರೈವರ್ ಆಗಿದ್ದಾನೆ ನನ್ಗೆ ಹೆಮ್ಮೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವವನ್ನು ಇಟ್ಕೊಂಡು, ಆ ಪ್ರೀತಿಯನ್ನು ಇಟ್ಕೊಂಡು, ಆ ಒಳ್ಳೆತನ ಇಟ್ಕೊಂಡು ಬೆಳೀತಾ ಇದ್ದೀರಲ್ಲ, ಆ ಪ್ರೀತಿ, ವಿಶ್ವಾಸ, ಆ ನಂಬಿಕೆ, ಆ ಮಾನವೀಯತೆ, ಆ ಒಂದು ಮಮತೆ ಅದು ಅಲ್ಲಿಲ್ಲ. ಹುಡ್ಕೊಂಡು ಹುಡ್ಕೊಂಡು ಬಂದಿದೀವಿ ಅಂತಂದ್ರೆ 500-600 ಕಿಲೋಮೀಟರ್ ಆಚೆಯಿಂದ ಇಲ್ಲಿ ಬಂದಿದೀವಿ ಅಂದ್ರೆ ನಿಮ್ಮಲ್ಲಿರುವಂತ ಪ್ರೀತಿ, ನಿಮ್ಮಲ್ಲಿರುವಂತ ಮುಗ್ಧತೆ, ಇನ್ನು ಮಕ್ಕಳಾಗೇ ಇದ್ದೀರಾ ನೀವು, ಮಕ್ಕಳ ತಂದೆ ಆಗಿದ್ದೀರಿ, ಮಕ್ಕಳ ತಾಯಿ ಆಗಿದ್ದೀರಿ, ಮಕ್ಕಳಾಗೇ ಇದ್ದೀರಿ, ನಮ್ಮ ಎದುರಿಗೆ ಮಕ್ಕಳಾಗಿದ್ದೀರಿ ಅಂದ್ರೆ ಆ ಮುಗ್ಧತೆ ಇದೆಯಲ್ಲ ಮಕ್ಕಳೇ, ಅದು ಚೀಮಂಗಲದ ಒಂದು ಮಣ್ಣಿನ ಇದು. ಹಾಗೇನೆ ಶ್ರೀನಿವಾಸ್ ಸರ್ ಕೂಡ ಇದ್ದಾರೆ, ಅವರು ಶ್ರೀನಿವಾಸ್ ಸರ್ ಅಲ್ಲ, ಅವ್ರು ಅವಾಗಿನಿಂದ ಹೀಗೆ ಇದ್ದಾರೆ. ಮೌನ ಅಲ್ಲ, ಮೌನದ ಒಂದು ಮತ್ತೊಂದು ರೂಪ ಅದು, ಒಳ್ಳೆತನದ ರೂಪ ಅವರು. ಇವತ್ತು ನಮ್ಗೆ ಇಲ್ಲಿಯ ಚೀಮಂಗಲ ಶಾಲೆದು ರಾಷ್ಟ್ರ ಪ್ರಶಸ್ತಿ ಬಂದಾಗ ನಾವೆಲ್ಲ ಹೆಮ್ಮೆಯಿಂದ ಹೆಮ್ಮೆಯಿಂದ ಅನ್ಕೊಂಡು ಕೂಡ ಪ್ರಮೋದ್ ನಾಯ್ಕರು ಎಲ್ಲಿ ಅಂತ ಕೇಳಿ ನೀವು ಹೋದ್ರು ಕೂಡ ನನಗಿಂತ ಪ್ರೀತಿಯಿಂದ ಅವರು ನಿಮ್ಮನ್ನ ಆದರಿಸ್ತಾರೆ. ದಯವಿಟ್ಟು ಬನ್ನಿ, ಹುಡ್ಕೊಂಡು ಹುಡ್ಕೊಂಡು ಬನ್ನಿ. ಬಂದು ಆಮೇಲೆ ಮಿಸ್ ಕಾಲ್ ಕೊಟ್ಟು ಬಂದಿದ್ವಿ ಹೋದ್ವಿ ಅಂತ ಹೇಳಿ ಬರೋಕ್ಕಿಂತ ಮೊದ್ಲೇನೆ ಇನ್ಫಾರ್ಮ್ ಮಾಡಿ ಬನ್ನಿ, ಇನ್ಫಾರ್ಮ್ ಮಾಡಿ ಬನ್ನಿ ದಯವಿಟ್ಟು. ನಾ ಪುರ್ಸೊತ್ ಮಾಡ್ಕೊಳ್ತೀನಿ. ಯಾಕಂದ್ರೆ ನನ್ಗೆ ಖುಷಿ ಅಂದ್ರೆ ನಮ್ಮ ವಸಂತ್ ಕುಮಾರ್ ಸರ್ ನನ್ ಹುಡ್ಕೊಂಡ್ ಬಂದ್ರು, ಬರೋಕ್ಕಿಂತ ಮೊದಲೇ ಕಾಂಟ್ಯಾಕ್ಟ್ ಮಾಡಿದ್ರು. ನವೀನ್ ಸರ್ ಅವರು ಬಂದ್ರು ಅಲ್ವಾ, ಖುಷಿ ಆಗ್ತದೆ. ಶಿವಕುಮಾರ್ ಶಿವಶಂಕರ್ ಸರ್ ನಮ್ಮ ಮನೆಗೆ ಬಂದ್ರು, ಖುಷಿ ಆಗ್ತದೆ. ಒಂದ್ ತವ್ರ ಮನೆಗೆ ಇಂದ ಗಂಡನ ಮನೆಗೆ, ತವ್ರ ಮನೆ ಕಡೆ ಯಾರೇ ಬರ್ಲಿ, ಅದು ತವರಿನ ಒಂದು ಬಳ್ಳಿ ಅಲ್ವಾ. ಹಾಗೆ ನೀವೆಲ್ಲರೂ ನನ್ನ ಮಕ್ಕಳು ನಮ್ಮ ಮನೆಗೆ ಬನ್ನಿ, ನನ್ನ ಊರಿಗೆ ಬನ್ನಿ, ಯಾವತ್ತಿದ್ರೂ ಬನ್ನಿ. ಅದೇ ಪ್ರೀತಿ, ಅದೇ ವಿಶ್ವಾಸವನ್ನ, ಅದೇ ಒಂದು ತುಂಬು ಹೃದಯದಿಂದ ನಿಮ್ಮನ್ನ ಸ್ವಾಗತಿಸ್ತೇನೆ. ನನ್ನ ಜೀವನದಲ್ಲಿ ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂತ ಇದ್ರೆ, ದುಃಖ ಯಾವತ್ತಿತ್ತು ಅಂದ್ರೆ ಇಲ್ಲಿಂದ ಬಿಟ್ಟು ಹೋಗುವಾಗ ಒಂಥರ ಸಣ್ಣ ಮಗು ಕಟ್ಕೊಂಡು ಅರೆಬರೆಯಾಗಿ ಹೇಗೋ ಹೋಗಿದ್ದೆ ನಾನು. ಅವಾಗ ಎಷ್ಟೋ ಮಾತುಗಳನ್ನ ಆಡ್ಲಿಕ್ಕಾಗದಷ್ಟು ನಿತ್ರಾಣ, 17 ದಿನದ ಬಾಣಂತಿ ಆಗಿದ್ದೆ ನಾನು ಅವಾಗ. ನನ್ನ ಸೆಂಡಪ್ ಪಾರ್ಟಿ ದಿನ ಮಾತಾಡಕ್ ಆಗಿರ್ಲಿಲ್ಲ, ಟೈಮ್ ಆಗೋಗಿತ್ತು. ಇವತ್ತು ತುಂಬಾ ಮಾತಿದೆ ಇನ್ನೂ.
ಬಂದೆ ಇಲ್ಲಿಗೆ. ಅವಾಗ ಒಂದ್ ರೀತಿ ಎಲ್ಲ ಬೆಳ್ಕೊಂಡು ಕಾಡು ಕಾಡಾಗಿ ಕಾಣ್ತಾ ಇತ್ತು. ಇವತ್ತು ನೋಡಿ ಹೆಂಗ್ ಕಾಣ್ತಾ ಇದೆ. ಅದಕ್ಕೆ ಶ್ರಮ ಇವ್ರದ್ದು, ಅವ್ರ ಶ್ರಮ ಅವರೊಬ್ಬರು ಅಂದ್ರೆ ಅವ್ರ ಶ್ರಮ ಇದೆ, ಅದಕ್ಕೆ ಸಹಕಾರ ಇದೆ, ಎಲ್ಲರೂ ಸಹಕಾರ. ಒಬ್ಬರಿಂದ ಮಾತ್ರ ಆಗೋದಿಲ್ಲ. ನಾವು ಅಧಿಕಾರನ ನಡೆಸ್ಬೇಕು ಬಿಟ್ರೆ ಚಲಾಯಿಸಬಾರ್ದು. ಅಧಿಕಾರ ಯಾವಾಗಲೂ ನಡೆಸ್ಬೇಕು, ಆದ್ರೆ ಯಾವತ್ತೂ ಚಲಾಯಿಸಕ್ ಹೋಗ್ಬಾರ್ದು. ಯಾಕಂದ್ರೆ ಎಲ್ಲ ವೃತ್ತಿ ಗೌರವ ಅಂತಕ್ಕಂಥದ್ದು ಎಲ್ಲರಿಗೂ ಇದ್ದೇ ಇರುತ್ತೆ. ಆದ್ರಿಂದ ಈ ಶಾಲೆಗೆ ಬಂದಾಗ ಎಲ್ಲ.
2009-10ನೇ ಸಾಲಿನ SLC ವಿದ್ಯಾರ್ಥಿಗಳು ಗುರುವಂದನೆ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಚಿಮಂಗಲ ಶಾಲೆಗೆ 10 ಸೈಕಲ್ಗಳನ್ನು ಕೊಡುಗೆ ನೀಡಿರುವಂಥದ್ದು ತುಂಬ ಸಂತೋಷಕರ ವಿಷಯವಾಗಿದೆ. ಈ ಸೈಕಲ್ ನೀಡಿರುವಂಥದ್ದು ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಾಗಿದ್ದಾರೆ. ಅವರ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಿ ಈ ಕೊಡುಗೆಯನ್ನು ನೀಡಿರುವಂಥದ್ದು ಉತ್ತಮವಾದಂಥ ಒಂದು ಬೆಳವಣಿಗೆಯಾಗಿದೆ. ಇದು ಈ ಕರ್ನಾಟಕಕ್ಕೆ ಮಾದರಿ ಆಗಲಿ, ಬೇರೆ ಬೇರೆ ಶಾಲೆಗಳಲ್ಲಿ ಹಳೆಯ ವಿದ್ಯಾರ್ಥಿ ಸಂಘಗಳು ಇನ್ನೂ ಹೆಚ್ಚು ಕ್ರಿಯಾಶೀಲರಾಗಲಿ ಅಂತ ಕೋರ್ಕೊಳ್ತಾ ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ CV. ನಾನು 2009-10ನೇ ಸಾಲಿನಲ್ಲಿ ಈ ಸರ್ಕಾರಿ ಪ್ರೌಢಶಾಲೆ ಚಿಮಂಗಲದಲ್ಲಿ 10ನೇ ತರಗತಿಯನ್ನು ಮುಗಿಸಿರ್ತೀನಿ. ನಾವು ಸುಮಾರು ಒಂದು 15 ವರ್ಷದಿಂದ ಈ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕು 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 ಅಂತ ಪ್ಲ್ಯಾನ್ ಮಾಡ್ತಾನೆ ಇದ್ವಿ. ಆದರೆ ಅದು ಇಷ್ಟು ದಿನ ಈಡೇರಿರಲಿಲ್ಲ. ಈಗ ನಮಗೆ ಎಷ್ಟೊಂದು ಟೀಚರ್ಸು ಬರಲ್ಲ ಅಂದಿದ್ದವರು ಕೂಡ ಹಬ್ಬ ಇರೋ ಕಾರಣ ಇದ್ದರೂ ಕೂಡ ಸುಮಾರು ಫ್ರೆಂಡ್ಸ್ ಎಲ್ಲ ಬಂದು ಅಟೆಂಡ್ ಆಗಿದ್ದಾರೆ. ಎಲ್ಲ ಟೀಚರ್ಸು ನಮ್ಮ ಮೇಲೆ ಬಹಳ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ. ಹಾಗೆಯೇ ನಮ್ಮೆಲ್ಲ ಸ್ನೇಹಿತರು ಬಂದಿದ್ದಾರೆ. ಈ ಎಲ್ಲ ಟೀಚರ್ಸು ನಮ್ಮ ಬಗ್ಗೆ ಇಟ್ಟಿರುವಂತಹ ಪ್ರೀತಿ ವಿಶ್ವಾಸವನ್ನು ನೋಡಿ ನಮಗೆ ತುಂಬ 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 ಖುಷಿ ಆಯಿತು. ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನೆರವೇರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಎಲ್ಲ ನಮ್ಮ ಮಿತ್ರರು ಕೂಡ ಸ್ಪಂದಿಸಿ ಈ ಕಾರ್ಯಕ್ರಮ ಮಾಡೋಣ ಅಂದಾಗ ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಬಲವನ್ನು ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ನಮ್ಮ ಎಲ್ಲ ಮಿತ್ರರಿಗೂ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಮೇಘನಾ ಅಂತ. ನಾನು ಇದೇ ಶಾಲೆಯಲ್ಲಿ 2009 ಮತ್ತು 10ನೇ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ. 10ನೇ ತರಗತಿಯನ್ನು ಮುಗಿಸಿದ್ದೆ. ಈ ಕಾರ್ಯಕ್ರಮ ಮಾಡಬೇಕು ಅಂತ ಇವಾಗ ನನ್ನ ಫ್ರೆಂಡ್ ಹೇಳ್ದಂಗೆ ಸುಮಾರು ಸರಿ ಪ್ರಯತ್ನ ಪಟ್ಟು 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 ಸೋತಿದ್ದೀವಿ. ಅದು ಯಶಸ್ವಿ ಆಗಬೇಕು ಅಥವಾ ಅದಕ್ಕೊಂದು ಅರ್ಥ ಬರಬೇಕು ಅನ್ನೋ ಒಂದು ರೀಸನಿಂದ ಇಷ್ಟು ದಿನ ಪೋಸ್ಟ್ಪೋನ್ ಆಯಿತು ಅಂತ ನಮಗೂ ಗೊತ್ತಿಲ್ಲ. ಇವಾಗ ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬಂದಿದೆ ಅಂತಂದರೆ, ಯಾರೋ ನಮಗೆ ಅನುಕೂಲ ಆಗಲಿ ಅಂತ ಗೌರ್ಮೆಂಟ್ ಅವಾಗ ಪ್ರೊವೈಡ್ ಮಾಡ್ತಾ ಇದ್ದಿದ್ದು ಸೈಕಲ್ಸ್ ಇತ್ತು. ಬಟ್ ಇವಾಗ ಆ ಥರ ಸ್ಕೀಮ್ ಇಲ್ಲ ಅನ್ನೋದು ನಮಗೂ ಗೊತ್ತಾಯಿತು. ಇವಾಗ ಎಲ್ಲೋ ಇಂದನೋ ಬರೋಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಒಂದು ಅನುಕೂಲ ಆಗಿ ನಾವು ಒಂದು ಬೇರೆ ಮಕ್ಕಳಿಗಾಗಿ ಸೈಕಲ್ ಕೊಡ್ತಾ ಇದ್ದೀವಿ ಅನ್ನೋ ಒಂದು ಸಂತೋಷ ಮತ್ತು ಆ ಖುಷಿಗೋಸ್ಕರ ಅದಾದರೂ ಒಂದು ನಮಗೆ ಸಂತೋಷ ಆಗ್ತಾ ಇದೆ. ಇನ್ನೊಂದು ಏನು ಅಂತಂದರೆ, ಮಕ್ಕಳು ಎಲ್ಲ ತುಂಬ ದೂರದಿಂದ ಬರ್ತಾರೆ. ಎಲ್ಲರಿಗೂ ಪ್ರೈವೇಟ್ ಸ್ಕೂಲಿಗೆ ಹೋಗ್ತೀವಿ ಅಂತ ಹೋಗಿ ಓದಬೇಕು, ಓದುವ ಒಂದು ಸ್ತೋಮಿತ ಇರಲ್ಲ. ಸೊ ಗೌರ್ಮೆಂಟ್ ಸ್ಕೂಲೇ ನಮಗೆ ಅವಲಂಬಿತ ಆಗಿರುತ್ತೆ. ಸೊ ದೂರದಿಂದ ಬರಬೇಕು ಅನ್ನೋ ಒಂದು ಟೈಮಲ್ಲಿ ಅವ್ರಿಗೆ ಬೇಕಾಗಿರೋದು ಟ್ರಾವೆಲಿಂಗು. ಸೊ ಆ ಟ್ರಾವೆಲಿಂಗೋಸ್ಕರ ಇವಾಗ ನಾವೇನು ಮಾಡಿದ್ದೀವಿ, ಯಾರೋ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟಿದ್ದೀವಿ. ಸೊ ಅದು ನಮ್ಮಿಂದ ಇನ್ನು ಮುಂದೆ ನಮ್ಮ ಹಿಂದಿನ ಬ್ಯಾಚ್ ಆಗಿರಬಹುದು, ಅಥವಾ ನಮ್ಮನ್ನು ನೋಡಿ ಬೇರೆ ಯಾರಾದರೂ ಸಹ ಇದಕ್ಕೆ ಅನುಕೂಲ ಆಗಲಿ. ಸೊ ಇದನ್ನು ಏನು ಮಾಡ್ತೀರಾ, ಯಾರಾದರೂ ಅನುಕೂಲ ಇರೋರು ಇದಕ್ಕೆ ಸಹಾಯ ಮಾಡ್ಬೋದು ಅಂತಲೂ ಸಹ ನಾವು ಕೇಳ್ತೀವಿ.
ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಒಂದು 5-6 ವರ್ಷದಿಂದ ಅನ್ಕೋತಾ ಇದ್ದೆ, ಆಗ್ತಿರಲಿಲ್ಲ. ಏನೋ ದೇವ್ರ ದಯದಿಂದ ಇವತ್ತು ನಡೀತಿದೆ. ನಮಗೊಂದು ಇದರಲ್ಲಿ ಖುಷಿಯ ವಿಷಯ ಏನಂದರೆ, ಇಲ್ಲಿ ಬಂದು ಕೇಳಿದೆ ಟೀಚರ್ಸು, ಸರ್ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ ಕೇಳಿದಾಗ ಟೀಚರ್ಸ್ ಹೇಳಿದರು, ನೋಡಿ ನೀವು ಟೀಚರ್ 1 ಲಕ್ಷ ಮೇಲೆ ಖರ್ಚು ಮಾಡ್ತೀರಾ, ಬಟ್ ಏನೋ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಮಕ್ಕಳಿಗೆ ಅಂತ ಹೇಳಿದ್ರು. ಸರ್ ಹೇಳಿದ್ರು, ಬಸ್ ಫೆಸಿಲಿಟಿ ಇಲ್ಲ, ಒಂದು 7 ಕಿಲೋಮೀಟ್ರ್ ಇದೆ, ಒಬ್ಬರು 8 ಕಿಲೋಮೀಟ್ರ್ ಇದೆ, ಒಬ್ಬರು ದೊಡ್ಡನಾಯಕನಹಳ್ಳಿ ತಾತ್ಪರ್ಯ ಅಂತ ಸೈಕಲ್ ಇದು ಬಸ್ಸಸ್ಸೇ ಇಲ್ಲ ಪಾಪ ಅವ್ರಿಗೆ. ಆ ಮಕ್ಕಳಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂದಾಗ ಸರ್ ಹೇಳಿದ್ರು, ಏನಾದರೂ ನಿಮ್ಮ ಕಡೆಯಿಂದ ಒಂದು 5 ಸೈಕಲ್ ಕೊಡಿ ಅಂತ. ನಾನು ಹೇಳಿದೆ, ಸರ್ ಒಂದು 10 ಸೈಕಲೇ ಕೊಡ್ತೀರಿ ಸರ್ ನಮ್ಮೆಲ್ಲ ವಿದ್ಯಾರ್ಥಿಗಳು ಸೇರಿ ಅಂತ ಹೇಳಿದ್ರಿ. ನಮ್ಮ ಕಡೆಯಿಂದ ಇವಾಗ ಒಂದು 10 ಸೈಕಲು ಸ್ಕೂಲ್ಗೆ ಕೊಡ್ತಾಯಿದ್ದೀರಿ. ನಾವು ಹೇಳೋದೇನೆಂದರೆ, ಏನೇ ಯಾರೇ ಏನೇ ಮಾಡಂಗಿದ್ರು ನೋಡಿ, ಒಬ್ರಿಗೆ ಅನುಕೂಲ ಆಗಂಗೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಮೂಲ ಉದ್ದೇಶ ಬಂದು ನಮ್ಮ ಶಾಲೆಯನ್ನು ಬೆಳೆಸಬೇಕಂತ. ಯಾಕಂದರೆ ಬಂದು ಒಂದು ದಿವಸ ಹೆಡ್ಮಾಸ್ಟರ್ ಹತ್ರ ಕೇಳಿದ್ರೆ ನಮಗೆ ಸ್ಟ್ರೆಂತ್ ಕಮ್ಮಿ ಆಗ್ತಾಯಿದೆ. ಮೇನ್ ರೀಸನ್ ಏನು ಸರ್ ಅಂತಂದರೆ, ದೂರದಿಂದ ಬರ್ತಾರೆ. ನಾವು ಅಡ್ಮಿಷನ್ಗಂತ ಹೋದರೆ, ಸೊ ನಿಮ್ಮದು ಸರ್ ದೂರ, ಬಸ್ ವ್ಯವಸ್ಥೆ ಇಲ್ಲ, ಆಟೋ ವ್ಯವಸ್ಥೆ ಇಲ್ಲ, ನಾವು ಬರೋದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತೈತೆ ಸರ್, ಅದಕ್ಕೆ ನಮ್ಮ ನಿಮ್ಮ ಸ್ಕೂಲ್ಗೆ ಅಡ್ಮಿಷನ್ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ ಸರ್, ನಾವು ಈ ಕಡೆನೇ ಹಾಕ್ಕೊತೀವಿ ಅಂತಂದು. ಅದಕ್ಕೆ ನಾವೇ ಒಂದು ಉಪಾಯ, ನಾವೇ ಕೇಳಿಲ್ಲ, ಅವರೇ ಕೇಳಿದ್ರು, ಸರ್ ನಿಮ್ಮ ಸ್ಕೂಲ್ಗೆ ಏನಾದರೂ ಕೊಡುಗೆ ಕೊಡಬೇಕಂತಿದ್ದೀವಿ, ಏನು ಕೊಡೋಣ ಸರ್ ಅಂತಂದ್ವಿ. ನಾವು ಅಕಸ್ಮಾತ್ ಒಂದು ವಾಟರ್ ಫಿಲ್ಟರು ಏನೋ ಕೇಳ್ತಾರೆ ಅಂದ್ಕೊಂಡ್ವಿ, ಬಟ್ ಒಳ್ಳೆ ಗುಡ್ ಮೆಸೇಜೇ ಕೊಟ್ಟರು ಅವರು. ಸೈಕಲ್ ಕೇಳಿದ್ರು, ಏನು ಸರ್ ಇದರಿಂದ ಏನು ಉಪಯೋಗ ಸರ್ ಅಂತಂದು. ಅದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ದೂರದಿಂದ ಬರೋರ್ಗೂ ಸ್ವಲ್ಪ ಅನುಕೂಲ ಆಗುತ್ತೆ ಮತ್ತು ಸ್ಕೂಲ್ ಸ್ಟ್ರೆಂತೂ ಆಗುತ್ತೆ, ನಮ್ಮ ಸ್ಕೂಲ್ ಅಭಿವೃದ್ಧಿನೂ ಆಗುತ್ತೆ, ನಮಗೆ ಬೇಕಾಗಿದ್ದು ಅದೇನೇ. ಸರಿ ಸರ್, ಓಕೆ ಸರ್, ನಾವು ಮಾಡ್ತೀವಿ, ಎಷ್ಟು ಪ್ರಯತ್ನ ಆದ್ರೂ ನಾವು ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಇವತ್ತು ಸ್ನೇಹಿತರೆಲ್ಲ ಸೇರಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ವಿ. ತುಂಬ ಧನ್ಯವಾದಗಳು.